ಕಾಂಗ್ರೆಸ್ ಪಕ್ಷದಿಂದ ಸಹ ಹಲವಾರು ಕೈ ನಾಯಕರು ಕೂಡ ಬಂದು ಒಂದು ರೀತಿ ರಣತಂತ್ರವನ್ನು ರೂಪಿಸಿದರು ಮೈಸೂರಿನಲ್ಲಿ. ಎಲ್ಲೋ ಒಂದು ರೀತಿ ಅದೆಲ್ಲ ಅವ್ರಿಗೆ ಮ ಪ್ಲಸ್ ಪಾಯಿಂಟ್ ಆಗಿ ತಮಗೇನಾದ್ರು ಮೈನಸ್ ಪಾಯಿಂಟ್ ಆಗುತ್ತೆ ಅಂತ ಏನಾದರೂ?
ಆದರೆ ನನ್ನ ಅಭಿಪ್ರಾಯದಲ್ಲಿ ಜನರು ಯಾರು ಅವರ ಆಕಾಂಕ್ಷೆಗಳನ್ನು ಪ್ರತಿನಿಧಿಸ್ತಾರೋ ಅವ್ರಿಗೆ ತಮ್ಮ ಮತವನ್ನು ಕೊಡ್ತಾರೆ. ಒಂದು ಒಳ್ಳೆಯ ಅನುಭವ ಆಗಿದೆ. ಕಹಿನೂ ಇದೆ, ಸಿಹಿನೂ ಇದೆ. ಆದರೆ ಕಹಿಗಾಗಿ ನಾವು ಆದಷ್ಟು ಗ್ರೇಟ್ಫುಲ್ ಆಗಿರುವಂಥದ್ದು ಕಾರಣ ಅದರಿಂದನೇ ಹೆಚ್ಚಾಗಿ ನಾವು
ಸ ಮೈಸೂರು ಕೊಡಗು ಲೋಕಸಭಾ ಚುನಾವಣೆ ನಿನ್ನೆ ಶಾಂತಿಯುತವಾಗಿ ಮುಕ್ತಾಯಗೊಂಡಿದೆ. ಇನ್ನು ಅಭ್ಯರ್ಥಿಗಳು ಗೆಲುವು ಮತ್ತು ಸೋಲಿನ ನಡುವೆ ಒಂದು ಒಂದು ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ರಿಲ್ಯಾಕ್ಸ್ ಮೂಡ್ನಲ್ಲೂ ಕೂಡ ಇದ್ದಾರೆ. ಸದ್ಯಕ್ಕೆ ನಾನು ಒಟ್ಟಿಗೆ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಬಿ ಜೆ ಪಿ ಅಭ್ಯರ್ಥಿಯಾಗಿದ್ದಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ಎಷ್ಟು ಕಾನ್ಫಿಡೆನ್ಸ್ ಇದೆ ಸರ್ ತಮ್ಮ ಗೆಲುವಿನ?
ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ವಿಶ್ವಾಸ ಇದೆ.
ಈಗ ಸಾಕಷ್ಟು ದಿನಗಳಿಂದ ಪ್ರಚಾರವನ್ನು ಮಾಡಿದ್ರಿ, ಸಾಕಷ್ಟು ಜನಗಳನ್ನು ಕೂಡ ನೋಡಿದ್ರಿ. ಆ ಪ್ರಚಾರದ ಬಗ್ಗೆ ಹೇಳೋದಾದ್ರೆ ಸರ್?
ಒಂದು ಒಳ್ಳೆಯ ಅನುಭವ ಆಗಿದೆ. ಕಹಿನೂ ಇದೆ, ಸಿಹಿನೂ ಇದೆ. ಆದರೆ ಕಹಿಗಾಗಿ ನಾವು ಆದಷ್ಟು ಗ್ರೇಟ್ಫುಲ್ ಆಗಿರುವಂಥದ್ದು ಕಾರಣ ಅದರಿಂದನೇ ಹೆಚ್ಚಾಗಿ ನಾವು ಕಲ್ತಿದ್ದೀವಿ. ಓವರ್ ಆಲ್ ಒಂದು ಒಳ್ಳೆಯ ಅನುಭವ ಆಗಿದೆ.
ಸರ್, ಕಾಂಗ್ರೆಸ್ ಪಕ್ಷದಿಂದ ಸಹ ಹಲವಾರು ಕೈ ನಾಯಕರು ಕೂಡ ಬಂದು ಒಂದು ರೀತಿ ರಣತಂತ್ರವನ್ನು ರೂಪಿಸಿದರು ಮೈಸೂರಿನಲ್ಲಿ. ಎಲ್ಲೋ ಒಂದು ರೀತಿ ಅದೆಲ್ಲ ಅವ್ರಿಗೆ ಮ ಪ್ಲಸ್ ಪಾಯಿಂಟ್ ಆಗಿ ತಮಗೇನಾದ್ರು ಮೈನಸ್ ಪಾಯಿಂಟ್ ಆಗುತ್ತೆ ಅಂತ ಏನಾದರೂ ಚಿಂತೆ ಇದೆಯಾ?
ಇಲ್ಲ, ಎಲ್ರಿಗೂ ಈ ವರದಿ ಬಂದಿತ್ತು. ಆದರೆ ನನ್ನ ಅಭಿಪ್ರಾಯದಲ್ಲಿ ಜನರು ಯಾರು ಅವರ ಆಕಾಂಕ್ಷೆಗಳನ್ನು ಪ್ರತಿನಿಧಿಸ್ತಾರೋ ಅವ್ರಿಗೆ ತಮ್ಮ ಮತವನ್ನು ಕೊಡ್ತಾರೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಂದರೆ ಈ ಬಾರಿ ಪರ್ಸೆಂಟೇಜಲ್ಲಿ ವೋಟ್ ಮಾಡಿದ್ದಾರೆ ಜನಗಳು. ಏನು ಅಂದರೆ ಬಿ ಜೆ ಪಿಯಿಂದ ಯದುವೀರ್ ಕೃಷ್ಣದತ್ತ ಅವರು ನಿಂತಿದ್ದಾರೆ, ರಾಜರು ಒಂದು ಋಣ ತೀರಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನಾದ್ರೂ ವೋಟ್ ಮಾಡಿದಾರ ಅಂತ ಅನಿಸುತ್ತಾ?
ಇಲ್ಲ, ಎಲ್ಲರ ಒಂದು ಪ್ರಭಾವ ಇದೆ. ನಮ್ಮ ಪ್ರಧಾನಮಂತ್ರಿಯವರು ಭವಿಷ್ಯ ಭಾರತದ ಅಡಿಪಾಯವನ್ನು ನೆಟ್ಟಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ. ಅದರ ಜೊತೆಗೆ ಎಲ್ಲ ಪಕ್ಷದ ಎಲ್ಲ ನಾಯಕರು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ರಾಜ್ಯದ ಹಿಂದಿನ ನಾಯಕತ್ವದ ತತ್ವಗಳು ಅದನ್ನು ಜನರು ನಮ್ಮಲ್ಲಿ ನಿರೀಕ್ಷೆ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಅದು ನಮಗೆ ಸಹಾಯ ಆಗಿದೆ.
ತಾವು ಹೋದ ಕಡೆ ಎಲ್ಲ ಅಭೂತಪೂರ್ವವಾಗಿ ಜನರು ಅದು ಸಾಂಪ್ರದಾಯಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ರು. ಅದೆಲ್ಲ ನೋಡಿದ್ರೆ ತಮಗೆ ಗೆಲ್ಲುವಂತಹ ಹೆಚ್ಚು ಒಲವು ಇದೆಯಾ ಅಂತ?
ಸಂಪ್ರದಾಯ, ಕನ್ನಡಿಗರ ಸಂಪ್ರದಾಯ ಎಲ್ಲರೂ ಅನುಸರಿಸ್ತಾರೆ. ಅದು ಯಾರೇ ಬಂದರೂ ಅದನ್ನ ಅಂಥ ಒಂದು ರೀತಿಯಲ್ಲಿ ಸ್ವಾಗತ ಮಾಡ್ತಾರೆ. ಹೌದು, ಅರಮನೆಗೂ ಕೂಡ ಜನರಿಗೆ ಒಂದು ಭಾವನಾತ್ಮಕ ಸಂಬಂಧ ಇದೆ, ಅದು ಶಾಶ್ವತವಾಗಿರುತ್ತೆ. ಅದನ್ನ ಕಾಪಾಡಿಕೊಂಡು ನಾವು ಮುಂದುವರಿತೀವಿ. ಆದರೆ ಇದು ರಾಜಕೀಯಕ್ಕೆ ಬಂದಾಗ ಅದೆಲ್ಲ ಇದು ಸಹ ಅವರು ಜನರ ಆ ವ್ಯಕ್ತಿಯ ಒಂದು ಯೋಗ್ಯತೆ ಬಗ್ಗೆ ಅವರು ನೋಡಿಕೊಂಡು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ.
ಸಂವಿಧಾನದ ಮೇಲೆ ನಡೀತಿರುವಂಥ ಒಂದು ಚುನಾವಣೆ, ಸಂವಿಧಾನದ ಮಹತ್ವ, ಪ್ರಜಾಪ್ರಭುತ್ವವನ್ನು ಒಂದು ಉಳಿವಿಗಾಗಿ ನಡೀತಿರೋದು, ಇದನ್ನು ಚೇಂಜ್ ಮಾಡ್ತಾರೆ ಬಿ ಜೆ ಪಿ ಅವರು ಬಂದರೆ ಅನ್ನೋದು ಒಂದು ಕಾಂಗ್ರೆಸ್ನವರು ಒಂದು ಹೇಳಿಕೆಯನ್ನು ಕೊಡ್ತಾರೆ.
ಎಲ್ಲೂ ಹೇಳಿ ನಾವೆಲ್ಲೂ ಹೇಳಿಲ್ಲ. ಅಧಿಕೃತವಾದ ಪಕ್ಷದ ನಿಲುವು ನಮ್ಗೆ ಯಾವುದೇ ರೀತಿಯಾದ ಏನೂ ಬದಲಾವಣೆ ಆಗಿಲ್ಲ. ಸಂವಿಧಾನದಿಂದನೇ ಸೃಷ್ಟಿಸುವಂಥದ್ದು ಪಕ್ಷ ನಮ್ಮ ಭಾರತೀಯ ಜನತಾ ಪಾರ್ಟಿ. ಸೊ ನಾವು ಅದಕ್ಕೆ ಅದು ನಮ್ಮ ಎಲ್ಲೇ ಯಾವುದೇ ರೀತಿ ನಾವು ಯಾವುದು ಏನಕ್ಕೂ ಬದಲಾವಣೆ ಮಾಡುವಂಥದ್ದು ಎಲ್ಲೂ ಹೊರಟಿಲ್ಲ.
ಸರ್, ಮೈತ್ರಿ ಆಗಿರುವಂತಹ ಒಂದು ಹಿನ್ನೆಲೆಯಲ್ಲಿ ಹಲವಾರು ನಾಯಕರು ತಮ್ಮ ಜೊತೆ ಒಂದು ಸಪೋರ್ಟ್ ಕೊಟ್ಟಿದ್ದಾರೆ, ಅವ್ರಿಗೆಲ್ಲ ಏನು ಹೇಳಕ್ಕೆ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ನಮ್ಮ ಮೈತ್ರಿ ನಮಗೆ ಪ್ಲಸ್ ಅಂದರೆ ಪ್ಲಸ್ ಪ್ಲಸ್ ಆಗಿದೆ. ಸೊ ಅದಕ್ಕಾಗಿ ನಮ್ಮ ಮೈತ್ರಿ ಪಕ್ಷದ ಎಲ್ಲ ನಾಯಕರಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರಿಗೆ, ಜೆ ಡಿ ಎಸ್ಸಿನ ಎಲ್ಲ ನಾಯಕರಿಗೂ ಕೂಡ ನನ್ನ ಹಾಗೂ ಕಾರ್ಯಕರ್ತರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ನಮಗೆ ಎಷ್ಟು ಲೀಡ್ನಲ್ಲಿ ಗೆಲ್ಬೋದು ಅನ್ನೋ ಒಂದು ವಿಶ್ವಾಸ ಇದೆ ಸರ್?
ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ, ಕಂಫರ್ಟಬಲ್ ಆಗಿ ಬರುತ್ತೆ ಅಂತ ನಾನು ಹೇಳಿದ್ದೀನಿ, ಅದು ಮತ್ತೊಮ್ಮೆ ಹೇಳ್ತೀನಿ.
ಎಸ್, ಇದಿಷ್ಟು ಬಿ ಜೆ ಪಿ ಅಭ್ಯರ್ಥಿಯಾಗಿರುವಂತಹ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಧನು ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.